Gnana Marga YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ವಿಭಿನ್ನ ಗುಣಗಳಿರುವ ಕಟಕ ರಾಶಿಯವರ ಇಪ್ಪತ್ತು ಇಪ್ಪತ್ತೈದರ ವರ್ಷ ಭವಿಷ್ಯ ಹೇಗಿರಲಿದೆ? ಯಾವ ವಿಚಾರದಲ್ಲಿ ಲಾಭ? ಇವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆಯಾ? ಉದ್ಯೋಗದಲ್ಲಿ ಯಶಸ್ಸು ಸಿಗುವುದಾ? ವಿದ್ಯೆ, ವ್ಯಾಪಾರ, ವ್ಯವಹಾರ, ಆರ್ಥಿಕ ಸ್ಥಿತಿ, ಪ್ರೀತಿ, ಮದುವೆ, ಕುಟುಂಬದ ಎಲ್ಲಾ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮತ್ತು ಆಧ್ಯಾತ್ಮಿಕ, ಧಾರ್ಮಿಕ, ಜ್ಯೋತಿಷ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವ ನಮ್ಮ ಪ್ರಯತ್ನಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಪ್ರೋತ್ಸಾಹ ನೀಡಿ. ಹಾಗೂ ಮೊದಲಿಗೆ ಕಟಕ ರಾಶಿಯವರ ವೃತ್ತಿ ಜೀವನ ನೋಡುವುದಾದರೆ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಪಡೆಯುವಿರಿ. ದೊಡ್ಡ ದೊಡ್ಡ ಜವಾಬ್ದಾರಿ ತೆಗೆದುಕೊಳ್ಳುವಿರಿ. ನಿಮ್ಮ ಕೆಲಸದಲ್ಲೂ ಹೆಚ್ಚು ಅವಕಾಶಗಳು ದೊರೆಯುವುದು, ಪ್ರಮೋಷನ್ ಸಿಗುವುದು. ನಿಮ್ಮ ವೃತ್ತಿ ಜೀವನಕ್ಕೆ ಬೇಕಾದ ಎಲ್ಲಾ ಕೌಶಲ್ಯಗಳನ್ನು ಕಲಿಯುವ ಅವಕಾಶ ಸಿಗುವುದು. ನಿಮ್ಮ ಸಹೋದ್ಯೋಗಿಗಳ ಬೆಂಬಲದಿಂದ ಮತ್ತಷ್ಟು ಕಠಿಣ ಪರಿಶ್ರಮದಿಂದ ಯಶಸ್ಸು ಮುಡಿಗೇರಿಸಿಕೊಳ್ಳುವಿರಿ. ಈ ಸಮಯದಲ್ಲಿ ಗುರುಬಲ ಹೆಚ್ಚು ಬೇಕಾಗುವುದು. ಅದಕ್ಕಾಗಿ ನಿಮ್ಮ ಗುರುಗಳ ಮಾರ್ಗದರ್ಶನವನ್ನು ಪಾಲಿಸಿ. ಗುರುಗಳಿಗೆ ಹಳದಿ ವಸ್ತ್ರಗಳನ್ನು ನೀಡಿ. ವಾರಕ್ಕೊಮ್ಮೆಯಾದರೂ ದತ್ತಾತ್ರೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಶುಭವಾಗುವುದು. ಜೊತೆಗೆ ಸಿಟ್ರಿನ್ ಗಣೇಶನನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಎಲ್ಲ ವಿಘ್ನಗಳು ದೂರವಾಗಿ ಹೆಚ್ಚು ಶುಭ ಫಲಗಳು ನಿಮ್ಮದಾಗುವುದು. ಇನ್ನು ವ್ಯಾಪಾರಸ್ಥರು ಮಾರ್ಚ್ ನಂತರ ಹೆಚ್ಚು ಜಾಗ್ರತೆಯಿಂದ ಇರಬೇಕು. ನಿಮ್ಮ ಪಾಲುದಾರರು ನಿಮಗೆ ಮೋಸ ಮಾಡುವ ಸಾಧ್ಯತೆ ಇದೆ. ವ್ಯಾಪಾರ ಚೆನ್ನಾಗಿದ್ದರೂ ಪಾಲುದಾರರ ಮೋಸದಿಂದ ನಷ್ಟ ಬರುವ ಸಾಧ್ಯತೆ ಇದೆ. ನಿಮ್ಮ ಸೋಮಾರಿತನದಿಂದ ಎಲ್ಲವನ್ನೂ ಮರೆಯುವಿರಿ. ಈ ವಿಚಾರದಲ್ಲಿ ಅಕ್ಟೋಬರ್ವರೆಗೂ ಹೆಚ್ಚು ಕಾಳಜಿ ವಹಿಸಬೇಕಾಗುವುದು. ನೀವು ಸಹ ಗುರುಗಳ ಸೇವೆ ಮಾಡಿ, ಗುರುಗಳ ಮಾರ್ಗದರ್ಶನ ಪಡೆಯಿರಿ. ಜೊತೆಗೆ ಸಿಟ್ರಿನ್ ಮಾಲೆ ಮತ್ತು ಕೈಕಂಕಣವನ್ನು ಧರಿಸಿ. ಇದರಿಂದ ಹೆಚ್ಚು ಚುರುಕಾಗಿ ವ್ಯವಹರಿಸಲು ಸಾಧ್ಯವಾಗುವುದು. ಗುರುಬಲವೂ ಹೆಚ್ಚುವುದು. ಕಟಕ ರಾಶಿಯವರ ಆರ್ಥಿಕ ಸ್ಥಿತಿಯನ್ನು ನೋಡುವುದಾದರೆ ವರ್ಷದ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸಂಕಷ್ಟ ಬರುವುದು. ಆದರೆ ಏಪ್ರಿಲ್ನ ನಂತರ ನಿಮ್ಮ ಜೀವನವು ಆರ್ಥಿಕವಾಗಿ ಸುಧಾರಿಸಲಿದೆ. ಆದರೂ ನೀವು ನಿಮ್ಮ ಉದ್ಯೋಗದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಸಕಾರಾತ್ಮಕವಾಗಿ ಕೆಲಸ ಮಾಡಬೇಕಾಗುತ್ತದೆ. ದೈಹಿಕ ಶ್ರಮದ ಜೊತೆಗೆ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದರೆ ಮಾತ್ರ ಆರ್ಥಿಕ ಸ್ಥಿತಿ ಉತ್ತಮವಾಗುವುದು. ಹೀಗೆ ಮಾಡುವುದರಿಂದ ಆರ್ಥಿಕವಾಗಿ ಹೆಚ್ಚು ಬಲಪಡುವಿರಿ. ಇದರಿಂದ ಆಸ್ತಿ, ಹೊಸ ವಾಹನ ಖರೀದಿಸುವಿರಿ. ಮನೆಗೆ ಬೇಕಾದ ಅಲಂಕಾರಿಕ ವಸ್ತುಗಳ ಮೇಲೂ ಹೆಚ್ಚು ಖರ್ಚು ಮಾಡುವಿರಿ. ಆದರೆ ದುಂದುವೆಚ್ಚಗಳನ್ನು ಹೆಚ್ಚು ಮಾಡದೆ ಹಣವನ್ನು ಉಳಿತಾಯ ಮಾಡುವುದರಿಂದ ನಿಮ್ಮ ಮುಂದಿನ ಜೀವನಕ್ಕೆ ಒಳಿತಾಗುವುದು. ಕಟಕ ರಾಶಿಯವರ ಕುಟುಂಬ ಮತ್ತು ವೈವಾಹಿಕ ಜೀವನದ ಬಗ್ಗೆ ನೋಡುವುದಾದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಅಡಚಣೆಗಳಿಂದ ಕೂಡಿದ್ದರೂ ನಿಮ್ಮ ಸಂಗಾತಿಯ ಸಹಕಾರದಿಂದ ಮಾನಸಿಕ ಚಿಂತೆ ದೂರವಾಗುವುದು. ಮೊದಲೆರಡು ತಿಂಗಳು ಹೀಗೆ ಇದ್ದರೂ ಏಪ್ರಿಲ್ನ ನಂತರ ಎಲ್ಲವೂ ಸುಧಾರಣೆಯಾಗುವುದು. ಇದಕ್ಕೆ ಕಾರಣ ಗುರುವಿನ ಸಂಚಾರ.
ಗುರುವಿನ ಸಂಚಾರದ ನಂತರ ನಿಮ್ಮ ಜೀವನದಲ್ಲಿ ಪ್ರೀತಿ ಹೆಚ್ಚುವುದು, ಕುಟುಂಬ ಸೌಖ್ಯ ಹೆಚ್ಚುವುದು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುವುದು, ಸಂಗಾತಿಯ ಸಂಪೂರ್ಣ ಬೆಂಬಲ ಸಿಗುವುದು, ನಿಮ್ಮಿಬ್ಬರ ನಡುವಿನ ಪ್ರೀತಿ ಹೆಚ್ಚುವುದು, ಮನೆಯಲ್ಲಿ ನಿಮ್ಮ ಹಿರಿಯರ ಆಸ್ತಿ ಲಭಿಸುವುದು, ಹಿರಿಯರು ಕೂಡಿಟ್ಟ ಹಣವನ್ನು ನೀವು ಪಡೆಯುವ ಯೋಗವಿದೆ. ನಿಮ್ಮ ಕುಟುಂಬಕ್ಕೆ ಹೊಸ ಅತಿಥಿಯ ಆಗಮನವಾಗುವ ಸಂಭವವಿದೆ. ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವುದು, ಇದರ ಬಗ್ಗೆ ಹೆಚ್ಚು ಗಮನ ಹರಿಸಿ. ಇನ್ನು ಶಿಕ್ಷಣವನ್ನು ನೋಡುವುದಾದರೆ ಮಾರ್ಚ್ನ ನಂತರ ಕಟಕ ರಾಶಿಗೆ ಸೇರಿದ ಜನರಿಗೆ ಶೈಕ್ಷಣಿಕ ಜೀವನದಲ್ಲಿ ಯಶಸ್ಸು ಗಳಿಸುವ ಸಂಭವವಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಉತ್ತಮ ಫಲಿತಾಂಶ ಲಭಿಸುವುದು. ಬುದ್ಧಿವಂತಿಕೆಯಿಂದ ಧೈರ್ಯದಿಂದ ಪರೀಕ್ಷೆಗಳನ್ನು ಎದುರಿಸುವಿರಿ. ಹಾಗೆಯೇ ಫಲಿತಾಂಶಗಳನ್ನು ಉತ್ತಮವಾಗಿ ಪಡೆಯುವ ಸಾಧ್ಯತೆ ಇದೆ. ಆದರೆ ಉನ್ನತ ವ್ಯಾಸಂಗಕ್ಕಾಗಿ ಪ್ರಯತ್ನಿಸುವವರಿಗೆ ಸ್ವಲ್ಪ ಅಡಚಣೆ ಇದೆ. ಅಡ್ಮಿಷನ್ ಪಡೆಯುವ ವಿಚಾರದಲ್ಲಿ ಸಮಸ್ಯೆ ಆಗುವುದು. ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ ವೀಸಾ ಸಿಗುವುದರಲ್ಲಿ ಸಮಸ್ಯೆಗಳು ಎದುರಿಸಬೇಕಾಗಬಹುದು. ಈ ಸಮಯದಲ್ಲಿ ಒಂದು ಮೂನ್ ಸ್ಟೋನ್ ಚಂದ್ರಕಾಂತ ಮಣಿ ಎಂದು ಕರೆಯುವ ಕೈಕಂಕಣವನ್ನು ಧರಿಸಿ. ಆರು ಮುಖದ ರುದ್ರಾಕ್ಷಿಯನ್ನು ಗುರುಗಳ ಕಡೆಯಿಂದ ಪಡೆದು ಧರಿಸಿಕೊಳ್ಳಿ. ಜೊತೆಗೆ ಪ್ರತಿ ಮಂಗಳವಾರ ಗಣಪತಿಯ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡಿ, ಗಣಪತಿಯ ಮಂತ್ರವನ್ನು ಪಠಿಸಿ. ಜೊತೆಗೆ ಮತ್ತಷ್ಟು ಶುಭ ಫಲಗಳಿಗೆ ಮೂಕ ಪ್ರಾಣಿಗಳಿಗೆ ಆಹಾರ ನೀಡಿ. ಕಟಕ ರಾಶಿಯವರಿಗೆ ಪ್ರೀತಿಯ ವಿಚಾರವನ್ನು ನೋಡುವುದಾದರೆ ಪ್ರೀತಿಯ ವಿಚಾರದಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಪ್ರೀತಿಯ ಹೆಸರೇಳಿ ನಿಮ್ಮ ಸಮಯ ವ್ಯರ್ಥ ಮಾಡುವರು, ನಿಮ್ಮ ಭಾವನೆಗಳ ಜೊತೆ ಆಟವಾಡುವರು. ನೋಡ ನೋಡುತ್ತಿದ್ದಂತೆಯೇ ನಿಮ್ಮ ಮೇಲೆ ಅಪವಾದಗಳನ್ನು ಹಾಕಿ ನಿಮ್ಮಿಂದ ದೂರವಾಗುವರು. ಹಾಗಾದರೆ ಕಟಕ ರಾಶಿಯವರಿಗೆ ಒಳ್ಳೆಯ ಪ್ರೀತಿ ಸಿಗುವುದಿಲ್ಲವೇ ಎಂದರೆ ಖಂಡಿತ ಸಿಗುತ್ತದೆ. ಅದಕ್ಕೆಂದೇ ಒಳ್ಳೆಯ ಸಮಯ ನಿಮ್ಮ ಜೀವನದಲ್ಲಿ ಪ್ರಾರಂಭವಾಗಬೇಕು. ಅದುವೇ ಗುರು ಸಂಚಾರ. ಗುರು ಸಂಚಾರದ ನಂತರ ಒಳ್ಳೆಯ ಪ್ರೀತಿಯ ಸಂಗಾತಿ ನಿಮ್ಮ ಬಾಳಿಗೆ ಬರುವ ಸಾಧ್ಯತೆ ಇದೆ. ನಿಮ್ಮನ್ನು ನಿಮ್ಮ ಹಾಗೆ ಪ್ರೀತಿಸುವ ಸಂಗಾತಿಯ ಆಗಮನವಾಗುವುದು. ಈ ಸಮಯದಲ್ಲಿ ಹೆಚ್ಚು ಜಾಗ್ರತೆಯಿಂದ ಸಂಗಾತಿಯನ್ನು ಆರಿಸಿ. ನಿಮ್ಮ ತಾಯಿಯ ಅಥವಾ ಅಕ್ಕ ತಂಗಿಯರ ಅಥವಾ ನಿಮ್ಮ ಸ್ನೇಹಿತೆಯ ಅಭಿಪ್ರಾಯ ಪಡೆಯಿರಿ. ಅವರ ಸಲಹೆ ಮತ್ತು ಸಹಾಯದಿಂದ ನಿಮ್ಮ ಪ್ರೀತಿಯನ್ನು ಆರಿಸಿಕೊಳ್ಳಿ. ಜೊತೆಗೆ ಲವ್ ಸ್ಟೋನ್ ಎಂದೇ ಕರೆಯುವ ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೆಟ್ ಅನ್ನು ಎಡಗೈಗೆ ಧರಿಸಿ. ನಿಮ್ಮ ಪ್ರೀತಿ ಪಾತ್ರರಿಗೂ ಇದನ್ನು ಧರಿಸಲು ಕೊಡಿ, ಶುಭವಾಗುವುದು. ನಂತರ ಆರೋಗ್ಯ ವಿಚಾರವನ್ನು ನೋಡುವುದಾದರೆ ಪರವಾಗಿಲ್ಲ ಎಂದು ಹೇಳಬಹುದು. ಹೊರಗಿನ ಆಹಾರ ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರುವುದು. ಇದರಿಂದ ಚರ್ಮಕ್ಕೆ ಸಂಬಂಧಿಸಿದ ತೊಂದರೆಗಳು, ಲಿವರ್ ಸಮಸ್ಯೆ, ಕಣ್ಣಿಗೆ ಸಂಬಂಧಿಸಿದ ತೊಂದರೆಗಳು ಹೆಚ್ಚಾಗಿ ಕಾಣುವುದು. ಸಾಧ್ಯವಾದಷ್ಟು ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸೇವಿಸಿ. ಆರೋಗ್ಯಕರ ಸಾತ್ವಿಕ ಆಹಾರ ಸೇವಿಸಿ. ಕಟಕ ರಾಶಿಯ ವೃದ್ಧರಿಗಂತೂ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆಗಳಾಗುವುದು. ಸಮಯಕ್ಕೆ ವೈದ್ಯರ ಸಲಹೆ ಪಡೆದುಕೊಳ್ಳಿ. ಒಳ್ಳೆಯ ಆಹಾರ, ನಿದ್ದೆ, ವಾಕಿಂಗ್ ಮಾಡುವುದು ನಿಮಗೆ ಒಳ್ಳೆಯದು. ಮುಖ್ಯವಾಗಿ ಆಗಸ್ಟ್ನಿಂದ ಅಕ್ಟೋಬರ್ ವರೆಗಿನ ಈ ಅವಧಿಯಲ್ಲಿ ಹೆಚ್ಚು ಆರೋಗ್ಯ ಸಮಸ್ಯೆಗಳು ಎದುರಾಗುವವು. ಜೊತೆಗೆ ಉದ್ಯೋಗ, ವ್ಯಾಪಾರ, ವ್ಯವಹಾರದ ಒತ್ತಡದಿಂದಲೂ ನಿಮಗೆ ಕಷ್ಟವಾಗುವುದು. ಆದ್ದರಿಂದ ಆರೋಗ್ಯದ ಮೇಲೆ ಹೆಚ್ಚು ಕಾಳಜಿ ವಹಿಸಿ. ಸಾಧ್ಯವಾದರೆ ಸಪ್ತಚಕ್ರ ಮಾಲೆ ಅಥವಾ ಕೈಕಂಕಣ ಧರಿಸಿ. ಜೊತೆಗೆ ಕರುಂಗಾಲಿ ಮಾಲೆಯನ್ನು ಧರಿಸಿ. ನಾವು ಈಗ ತಿಳಿಸುವ ಈ ಪರಿಹಾರಗಳು ಮತ್ತು ಸಲಹೆಗಳು ರಾಶಿಯ ಆಧಾರದ ಮೇಲೆ ಎಲ್ಲರಿಗೂ ಇದೇ ರೀತಿಯಾಗಿ ಇರುತ್ತದೆ ಎಂದು ಹೇಳುವುದು ಕಷ್ಟ. ನಿಮ್ಮ ಜಾತಕ ರೀತ್ಯ ಗ್ರಹಗಳ ಉಚ್ಚ ನೀಚ ಸ್ಥಿತಿಗೆ ತಕ್ಕಂತೆ ನಿಮ್ಮ ಆರ್ಥಿಕ ಸ್ಥಿತಿ, ವ್ಯವಹಾರಿಕ ಜೀವನ, ವೈವಾಹಿಕ ಜೀವನ, ಆರೋಗ್ಯ, ಶಿಕ್ಷಣ, ಉದ್ಯೋಗ ಇರುತ್ತದೆ. ಹಾಗಾಗಿ ಸೂಕ್ತ ಗುರುಗಳ ಬಳಿ ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ಅವರು ಸೂಚಿಸುವ ಪರಿಹಾರಗಳನ್ನು ಮಾಡಿಸಿಕೊಂಡರೆ ಖಂಡಿತ ಹೆಚ್ಚು ಶುಭ ಫಲಗಳು ನಿಮ್ಮದಾಗುವುದು. ಈ ವರ್ಷ ಕಟಕ ರಾಶಿಯವರಿಗೆ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಆ ಭಗವಂತ ಕಾಪಾಡಲಿ ಎಂದು ನಾವು ಸಹ ಪ್ರಾರ್ಥಿಸುತ್ತೇವೆ. ಹಾಗೆಯೇ ನಮ್ಮ gnanamarga ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.